ಮಧ್ಯಪ್ರಾಚ್ಯದಲ್ಲಿ ಅಮೆರಿಕದಿಂದ ಮತ್ತೊಂದು ದೊಡ್ಡ ಬೇಟೆ. ಐಸಿಸ್ನ global operation head Abu Khadija ಹತ್ಯೆ. ಆಪರೇಷನ್ ವಿಡಿಯೋ ರಿಲೀಸ್ ಮಾಡಿದ ಅಮೆರಿಕ.
Vijay Karnataka ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರು. ಮಧ್ಯಪ್ರಾಚ್ಯದಲ್ಲಿ ಅಮೆರಿಕ ಸೇನೆ ಮತ್ತೊಂದು ಭರ್ಜರಿ ಬೇಟೆಯನ್ನಾಡಿದೆ. ಜಾಗತಿಕ ಉಗ್ರ ಸಂಘಟನೆ ಐಸಿಸ್ನ ದೊಡ್ಡ ತಲೆಯನ್ನು ಇರಾಕ್ ಹಾಗೂ ಕುರ್ದಿಶ್ ಪಡೆಗಳ ಸಹಯೋಗದಲ್ಲಿ ಅಮೆರಿಕ ಸೇನೆ ಹೊಡೆದುರುಳಿಸಿದೆ. ಇರಾಕ್ನಲ್ಲಿರುವ ಇಸ್ಲಾಮಿಕ್ ಸ್ಟೇಟ್ ಇನ್ ಇರಾಕ್ ಮತ್ತು ಸಿರಿಯಾ ಅಂದ್ರೆ ಐಸಿಸ್ನ ಮುಖ್ಯಸ್ಥ ಹಾಗೂ ಜಗತ್ತಿನ ಅತ್ಯಂತ ಅಪಾಯಕಾರಿ ಭಯೋತ್ಪಾದಕರಲ್ಲಿ ಒಬ್ಬನಾದ ಅಬ್ದುಲ್ಲಾ ಮಕಿ ಮುಸ್ಲೈ ಅಲ್ ರಿಫಾಯ್ ಅಲಿಯಾಸ್ ಅಬು ಖದೀಜನನ್ನು ಹತ್ಯೆಗೈಯಲಾಗಿದೆ. ಇದರ ಬೆನ್ನಲ್ಲೇ ಟ್ರೂತ್ನಲ್ಲಿ ಪೋಸ್ಟ್ ಮಾಡಿದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಐಸಿಸ್ ಲೀಡರ್ ಅನ್ನ ಹೊಡೆದುರುಳಿಸಲಾಗಿದೆ ಎಂದು ಹೇಳಿದ್ದಾರೆ. ಇದರ ನಡುವೆ ಅಮೆರಿಕ ಸೇನೆ ಆಪರೇಷನ್ನ ವೈಮಾನಿಕ ದೃಶ್ಯಗಳನ್ನು ಬಿಡುಗಡೆ ಮಾಡಿದ್ದು ಇಂಟರ್ನೆಟ್ನಲ್ಲಿ ವೈರಲ್ ಆಗಿದೆ. ಇರಾಕ್ ಪ್ರಧಾನಿ ಮೊಹಮ್ಮದ್ ಶಿಯಾ ಅಲ್ ಸುಡಾನಿ ಈ ಬಗ್ಗೆ ಮಾಹಿತಿ ಹಂಚಿಕೊಂಡಿದ್ದು, ಇರಾಕ್ ಸೇನೆ ಹಾಗೂ ಅಮೆರಿಕ ಸೇನೆಯ ಜಂಟಿ ಆಪರೇಷನ್ ಅನ್ನು ಶ್ಲಾಘಿಸಿ ಇರಾಕ್ ಮತ್ತು ವಿಶ್ವದ ಅತ್ಯಂತ ಅಪಾಯಕಾರಿ ಭಯೋತ್ಪಾದಕರಲ್ಲಿ ಒಬ್ಬನಾದ ಅಬು ಖದೀಜನನ್ನು ಹೊಡೆದುರುಳಿಸಲಾಗಿದೆ. ಅಬು ಖದೀಜನನ್ನು ಹೊಡೆದುರುಳಿಸಿರುವುದು ಭಯೋತ್ಪಾದನೆಯ ವಿರುದ್ಧ ಇರಾಕ್ನಲ್ಲಿ ನಡೆಯುತ್ತಿರುವ ಹೋರಾಟಕ್ಕೆ ಮತ್ತೊಂದು ಮಹತ್ವದ ವಿಜಯ ಸಿಕ್ಕಿದೆ ಎಂದು ಹೇಳಿದ್ದಾರೆ.
ಆಪರೇಷನ್ ಸಕ್ಸಸ್ ಬೆನ್ನಲ್ಲೇ ಟ್ರಂಪ್ ಟ್ರೂತ್ ಪೋಸ್ಟ್. ಐಸಿಸ್ನಲ್ಲಿ ಭಾರೀ ಪ್ರಭಾವ ಹೊಂದಿದ್ದ Abu Khadija.
ಆಪರೇಷನ್ ಬೆನ್ನಲ್ಲೇ ಡೊನಾಲ್ಡ್ ಟ್ರಂಪ್ ರವರು ತಮ್ಮ ಸಾಮಾಜಿಕ ಮಾಧ್ಯಮ ವೇದಿಕೆ ಟ್ರೂತ್ನಲ್ಲಿ ತಲೆಮರೆಸಿಕೊಂಡಿದ್ದ ಐಸಿಸ್ನ ನಾಯಕನನ್ನು ಇರಾಕ್ನಲ್ಲಿ ಕೊಲ್ಲಲಾಗಿದೆ. ನಮ್ಮ ಧೈರ್ಯಶಾಲಿ ಯೋಧರು ಅಬು ಖದೀಜನನ್ನು ಹೊಡೆದುರುಳಿಸಿದ್ದಾರೆ. ಅದಲ್ಲದೆ ಇರಾಕ್ ಸರ್ಕಾರ ಮತ್ತು ಕುರ್ದಿಶ್ ಪ್ರಾದೇಶಿಕ ಸರ್ಕಾರದ ಸಮನ್ವಯದೊಂದಿಗೆ ಐಸಿಸ್ನ ಮತ್ತೊಬ್ಬ ಸದಸ್ಯನನ್ನು ಅಂತ್ಯಗೊಳಿಸಲಾಗಿದ್ದು ಶಾಂತಿ ಸ್ಥಾಪಿಸುವ ಪ್ರಯತ್ನ ನಡೆದಿದೆ ಎಂದು ಹೇಳಿದ್ದಾರೆ. ಟ್ರಂಪ್ ಈ ಪೋಸ್ಟ್ ಮಾಡಿದ ಕೆಲ ಸಮಯದಲ್ಲೇ ವೈಟ್ ಹೌಸ್ ಅಬು ಖದೀಜನನ್ನು ಹೊಡೆದುರುಳಿಸಿದ ಆಪರೇಷನ್ನ ವೈಮಾನಿಕ ದೃಶ್ಯಗಳನ್ನು ಹಂಚಿಕೊಂಡಿತ್ತು. ಇನ್ನು Abu Khadija ಐಸಿಸ್ ಸಂಘಟನೆಯಲ್ಲಿ ಭಾರೀ ಪ್ರಭಾವ ಹೊಂದಿದ್ದ ಉನ್ನತ ರ್ಯಾಂಕಿಂಗ್ನ ಕಮಾಂಡ್ ಆಗಿದ್ದ. ಗುಂಪಿನ ಕಮಾಂಡ್ ರಚನೆಯಲ್ಲಿ ಆತ ವಹಿಸಿದ ಪಾತ್ರದ ಹಿನ್ನೆಲೆ ಆತನನ್ನು ಐಸಿಸ್ನ ಜಾಗತಿಕ ನಾಯಕ ಅಥವಾ ಖಲೀಫ್ ಸ್ಥಾನಕ್ಕೆ ಸ್ಪರ್ಧಿ ಎಂದು ಪರಿಗಣಿಸಲಾಗಿತ್ತು. ಆದರೆ ಇರಾಕ್ನ ಪಶ್ಚಿಮ ಅನ್ಬರ್ ಪ್ರಾಂತ್ಯದಲ್ಲಿ ಏರ್ ಸ್ಟ್ರೈಕ್ ನಡೆಸುವ ಮೂಲಕ ಅಬು ಖದೀಜನನ್ನ ಗುರುವಾರ ರಾತ್ರಿ ಹತ್ಯೆಗೈಯಲಾಗಿದೆ. ಇಸ್ಲಾಮಿಕ್ ಸ್ಟೇಟ್ ವಿರುದ್ಧದ ಹೋರಾಟದಲ್ಲಿ ಇರಾಕ್ ಹಾಗೂ ಸಿರಿಯಾ ಎರಡೂ ರಾಷ್ಟ್ರಗಳು ಒಂದಾಗಿದ್ದು, ಅಮೆರಿಕ ಕೂಡ ಇವರಿಗೆ ನೆರವನ್ನು ನೀಡುತ್ತಿದೆ.
Abu Khadija ಬೆನ್ನಲ್ಲೇ ಇರಾಕ್ ಸಿರಿಯಾ ಸ್ನೇಹ, ಸಿರಿಯಾದಿಂದ ಇರಾಕ್ಗೆ ಸಹಕಾರದ ಭರವಸೆ.
ಐಸಿಸ್ನ ಟಾಪ್ ಕಮಾಂಡೋ ಹತ್ಯೆ ಬೆನ್ನಲ್ಲೇ ಸಿರಿಯಾದ ಮಧ್ಯಂತರ ವಿದೇಶಾಂಗ ಸಚಿವ ಅಸದ್ ಅಲ್ ಶೈಬಾನಿರವರು ಇರಾಕ್ಗೆ ಭೇಟಿ ನೀಡಿ ಇರಾಕ್ನ ವಿದೇಶಾಂಗ ಸಚಿವ ಫುವಾದ್ ಹುಸೇನ್ ಜೊತೆ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ದರು. ಈ ವೇಳೆ ಅಲ್ ಶೊಬಾನಿ ಗಡಿಯ ಉದ್ದಕ್ಕೂ ಐಸಿಸ್ನ ವಿರುದ್ಧ ಹೋರಾಟದಲ್ಲಿ ಇರಾಕ್ಗೆ ಸಹಕಾರ ನೀಡುತ್ತೇವೆ, ಭಯೋತ್ಪಾದನೆಗೆ ಯಾವುದೇ ಗಡಿಗಳಿಲ್ಲ ಎಂದು ಹೇಳುವ ಮೂಲಕ ಐಸಿಸ್ ವಿರುದ್ಧದ ಹೋರಾಟವನ್ನು ತೀವ್ರಗೊಳಿಸಿದ್ದರು. ಅದಲ್ಲದೆ ಇದೇ ವೇಳೆ ಇರಾಕ್ ಸಿರಿಯಾ ಗಡಿಯನ್ನು ಮತ್ತೆ ತೆರೆಯುವ ಮಹತ್ವವನ್ನು ಅಲ್ ಶೈಬಾನಿ ಇದೇ ವೇಳೆ ಒತ್ತಿ ಹೇಳಿದ್ದು, ಇದರಿಂದ ದ್ವಿಪಕ್ಷೀಯ ಸಂಬಂಧ ಹಾಗೂ ವ್ಯಾಪಾರ ವ್ಯವಹಾರ ವೃದ್ಧಿಯಾಗುತ್ತದೆ ಎಂದಿದ್ದಾರೆ. ಒಟ್ಟಿನಲ್ಲಿ ಐಸಿಸ್ನಿಂದ ನಲುಗಿದ್ದ ಇರಾಕ್ ಹಾಗೂ ಸಿರಿಯಾ ಈಗ ಐಸಿಸ್ ವಿರುದ್ಧ ತಿರುಗಿ ಬಿದ್ದಿವೆ. ಇದಕ್ಕೆ ವಿಶ್ವದ ದೊಡ್ಡಣ್ಣ ಅಮೆರಿಕ ನೆರವು ನೀಡುತ್ತಿದ್ದು, ಈಗ ಐಸಿಸ್ನ ಟಾಪ್ ಕಮಾಂಡರ್ ಗ್ಲೋಬಲ್ ಆಪರೇಷನ್ನ ಹೆಡ್ ಅನ್ನು ಹೊಡೆದುರುಳಿಸಿದ್ದು ಐಸಿಸ್ಗೆ ನೀಡಿದ ದೊಡ್ಡ ಪೆಟ್ಟಾಗಿದೆ. ಇದಾಗಿತ್ತು ಈ ಕ್ಷಣದ ವಿಜಯ ಕರ್ನಾಟಕದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijaya Karnataka international YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.